ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ತುಳಸಿ ಗಿಡ ಕೇವಲ ಮನೆಯ ಅಂಗಳದಲ್ಲಿ ಬೆಳೆಯುವ ಸಾಮಾನ್ಯ ಗಿಡವಲ್ಲ. ಈ ಪುಟ್ಟ ಗಿಡಕ್ಕೆ ನಮ್ಮ ಜೀವನವನ್ನೇ ಬದಲಾಯಿಸುವಂಥ ಶಕ್ತಿ ಇದೆ. ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಬೇಕು, ತುಳಸಿ ಗಿಡದಿಂದ ನಾವು ಯಾವೆಲ್ಲ ಅದ್ಭುತವಾದ ಪ್ರಯೋಜನಗಳನ್ನು ಪಡೆದುಕೊಳ್ಬೋದು, ಯಾವ ದಿನ ತುಳಸಿ ಗಿಡವನ್ನು ನೆಡಬೇಕು, ತುಳಸಿ ದಳಗಳನ್ನು ಯಾವ ದಿನ ಕೀಳಬಾರ್ದು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಮಾತು, ಇದು ಹೊಸ ಯೂಟ್ಯೂಬ್ ಚಾನಲ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ನೋಡ್ತಿರ್ತೀರಾ ಅಂತ ಗೊತ್ತು. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿ ಗಿಡವು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು. ಆದ್ದರಿಂದ ಅದರ ಎಲೆಗಳನ್ನು ವಿಷ್ಣುವಿನ ಪೂಜೆಯಲ್ಲಿ ವಿಷ್ಣುವಿಗೆ ಭೋಗವನ್ನು ಅರ್ಪಿಸುವಾಗ ಬಳಸಲಾಗುತ್ತೆ. ತುಳಸಿ ಗಿಡದಲ್ಲಿ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿ ನೆಲೆಸಿದ್ದಾಳೆ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ. ಈ ಕಾರಣಕ್ಕಾಗಿ ಮನೆಯಲ್ಲಿ ಈ ತುಳಸಿ ಗಿಡವನ್ನು ಇಟ್ಟುಕೊಂಡಿದ್ದರೆ ಆರ್ಥಿಕ ಲಾಭವನ್ನು ಸೃಷ್ಟಿಸುವ ಹಾಗೆ ಹಣಕಾಸಿನ ಲಾಭವನ್ನು ತರುವ ಶಕ್ತಿ ಈ ತುಳಸಿ ಗಿಡಕ್ಕಿದೆ. ತುಳಸಿ ಗಿಡವನ್ನು ನೆಟ್ಟು ಪೂಜೆ ಮಾಡೋದರಿಂದ ಏನೆಲ್ಲ ಲಾಭಗಳು ದೊರೆಯುತ್ತೆ ಅನ್ನೋದನ್ನು ನೋಡೋದಾದರೆ, ಮೊದಲನೆಯದಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ನೀವು ಯಾವುದೇ ರೀತಿಯಾದ ಸಮಸ್ಯೆಯನ್ನು ಎದುರಿಸ್ತಿದ್ರೆ ಪೂಜೆಯ ಸಮಯದಲ್ಲಿ ವಿಷ್ಣುವಿಗೆ ಶ್ರೀಗಂಧದ ತಿಲಕವನ್ನು ಹಚ್ಚಿ, ಹಾಗೆಯೇ ಲಕ್ಷ್ಮೀ ದೇವಿಗೆ ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಅರ್ಪಿಸಿ, ನಂತರ ನೈವೇದ್ಯದಲ್ಲಿ ತುಳಸಿ ದಳವನ್ನು ಸೇರಿಸಿ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡೋದ್ರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷವನ್ನು ತಂದುಕೊಡುತ್ತೆ. ಎರಡನೆಯದಾಗಿ ಶನಿ ದೋಷ ನಿವಾರಣೆಯಾಗಬೇಕಾದ್ರೆ ದೇವರ ಕೋಣೆಯಲ್ಲಿ ತುಳಸಿ ಬೇರನ್ನು ಇಟ್ಟು ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಅನೇಕ ದೋಷಗಳು ನಿವಾರಣೆಯಾಗಿ ಸುಖ ಮತ್ತು ಸಮೃದ್ಧಿಯನ್ನು ನೆಲೆಸುತ್ತೆ. ಮೂರನೆಯದಾಗಿ ನೀವು ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳಲು ಬಯಸಿದರೆ ಪ್ರತಿದಿನ ಸಂಜೆ ತುಳಸಿ ಬಳಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಈ ಪರಿಹಾರವನ್ನು ಮಾಡೋದ್ರಿಂದ ಬಯಸಿದ ಕೆಲಸ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನು ನೀವು ಪಡೆದುಕೊಳ್ತೀರಾ. ತುಳಸಿ ಇಲ್ಲದೆ ಶ್ರೀಹರಿಗೆ ಮಾಡಿದ ಪೂಜೆಯು ಅಪೂರ್ಣ ಅಂತಲೇ ಹೇಳ್ಬೋದು. ಹಾಗಂತ ವಾರದ ಏಳು ದಿನಗಳಲ್ಲಿ ತುಳಸಿ ದಳಗಳನ್ನು ಕೀಳ್ಬೋದಾ ಅಂದರೆ ಇಲ್ಲ. ಯಾಕಂದರೆ ಏಕಾದಶಿ ಮತ್ತು ಭಾನುವಾರದಂದು ತುಳಸಿ ಮಾತೆಯು ನಾರಾಯಣನಿಗಾಗಿ ಉಪವಾಸವನ್ನು ಮಾಡುತ್ತಾಳೆ. ಆದ್ದರಿಂದ ಈ ದಿನ ತುಳಸಿ ಗಿಡಕ್ಕೆ ನೀರು ಹಾಕೋದಾಗಲಿ ಮಾಡಬಾರ್ದು. ನೀರು ಹಾಕುವುದರ ಮೂಲಕ ತುಳಸಿ ದೇವಿಯ ಉಪವಾಸವನ್ನು ಮುರಿದಂತಾಗತ್ತೆ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಅಶುಭ ಫಲಗಳು ಉಂಟಾಗತ್ತೆ. ಅದಕ್ಕಾಗಿ ಭಾನುವಾರ ಮತ್ತು ಏಕಾದಶಿಯ ದಿನ ನೀರು ಹಾಕಬಾರದು. ಅಲ್ಲದೆ ಈ ಎರಡು ದಿನಗಳಲ್ಲಿ ತುಳಸಿ ದಳಗಳನ್ನು ಸಹ ಕೀಳಬಾರದು. ಹಾಗೆಯೇ ಸೂರ್ಯಾಸ್ತದ ನಂತರವೂ ಸಹ ತುಳಸಿ ದಳಗಳನ್ನು ಬಿಡಿಸಬಾರದು.
ಇನ್ನು ತುಳಸಿ ಗಿಡವನ್ನು ಯಾವ ದಿನ ನೆಡಬಾರ್ದು ಅಂದರೆ ಸೋಮವಾರ, ಬುಧವಾರ ಮತ್ತು ಭಾನುವಾರ ತುಳಸಿ ಗಿಡವನ್ನು ನೆಡಬಾರ್ದು. ಹಾಗೆ ಏಕಾದಶಿಯ ದಿನದಂದು ಸಹ ತುಳಸಿ ಗಿಡವನ್ನು ನೆಡಬಾರ್ದು. ಆದರೆ ಏಕಾದಶಿಯ ದಿನದಂದು ವಿಷ್ಣುವಿನ ಪೂಜೆಯಲ್ಲಿ ತುಳಸಿ ಗಿಡಗಳನ್ನು ಅರ್ಪಿಸಬೇಕು. ಇದಕ್ಕಾಗಿ ಒಂದು ದಿನ ಮುಂಚಿತವಾಗಿ ತುಳಸಿಯನ್ನು ಕಿತ್ತಿಟ್ಟುಕೊಳ್ಳಬೇಕು. ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣದ ದಿನವೂ ತಪ್ಪದೆ ತುಳಸಿ ಗಿಡವನ್ನು ನೆಡಬಾರ್ದು. ಸೂರ್ಯಗ್ರಹಣವಾಗಿರಲಿ ಅಥವಾ ಚಂದ್ರಗ್ರಹಣವಾಗಿರಲಿ, ಗ್ರಹಣದ ದಿನ ನಾವು ಬಳಸುವ ಆಹಾರ ಪದಾರ್ಥಗಳ ಮೇಲೆ ಕುಡಿಯುವ ನೀರಿನಲ್ಲಿ ತುಳಸಿ ದಳಗಳನ್ನು ಹಾಕಿಟ್ಟರೆ ಗ್ರಹಣದ ಕೆಟ್ಟ ಕಿರಣಗಳು ಅವುಗಳ ಮೇಲೆ ಪ್ರಭಾವ ಪ್ರಭಾವ ಬೀರುವುದಿಲ್ಲ ಎನ್ನುವ ನಂಬಿಕೆ. ಆದರೆ ಈ ದಿನ ನೀವು ತುಳಸಿ ಗಿಡದ ದಳಗಳನ್ನು ಕೀಳಬಾರದು, ಹಾಗೆ ಮುಟ್ಟಲೂಬಾರದು. ಗ್ರಹಣಕ್ಕೂ ಒಂದು ದಿನ ಮೊದಲೇ ತುಳಸಿ ದಳಗಳನ್ನು ಕಿತ್ತಿಟ್ಟುಕೊಳ್ಳಬೇಕು. ತುಳಸಿ ಗಿಡವನ್ನು ಯಾವ ದಿನ ನೆಟ್ಟು ಪೂಜೆ ಮಾಡಿದ್ರೆ ಶುಭ ಫಲಗಳು ಲಭಿಸುತ್ತೆ ಅನ್ನೋದನ್ನು ನೋಡೋದಾದರೆ, ಹೊಸ ತುಳಸಿ ಗಿಡವನ್ನು ನೆಡಲು ಗುರುವಾರವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಗುರುವಾರ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಹಾಗೆ ತುಳಸಿಯು ವಿಷ್ಣುವಿಗೆ ತುಂಬ ಪ್ರಿಯ. ಆದ್ದರಿಂದ ಗುರುವಾರ ತುಳಸಿಯನ್ನು ನೆಡುವುದರಿಂದ ವಿಷ್ಣುವಿನ ಆಶೀರ್ವಾದ ಸಿಗುತ್ತೆ. ಗುರುವಾರದ ಜೊತೆಗೆ ಶುಕ್ರವಾರ ಮತ್ತು ಶನಿವಾರ ತುಳಸಿ ಗಿಡವನ್ನು ನೆಡಬಹುದು. ಶನಿವಾರದಂದು ತುಳಸಿ ಗಿಡವನ್ನು ನೆಟ್ಟರೆ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತೆ. ಶುಕ್ರವಾರದಂದು ತುಳಸಿ ಗಿಡವನ್ನು ನೆಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಸಿಗುತ್ತೆ. ತುಳಸಿ ಗಿಡವನ್ನು ನೆಡಲು ಮತ್ತೊಂದು ಒಳ್ಳೆಯ ಸಮಯ ಅಂದರೆ ಅದೇ ಕಾರ್ತಿಕ ಮಾಸ. ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡ ನೆಡಲು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡವನ್ನು ಮನೆಯಲ್ಲಿ ನೆಟ್ಟು ಸಂಜೆ ತುಳಸಿಯ ಬಳಿ ತುಪ್ಪದ ದೀಪವನ್ನು ಇಡೀ ತಿಂಗಳು ಹಚ್ಚಿದರೆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತೆ. ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂದರೆ, ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ತುಳಸಿ ಗಿಡಕ್ಕೆ ಉತ್ತರ ಮತ್ತು ಈಶಾನ್ಯ ಅಥವಾ ಪೂರ್ವ ದಿಕ್ಕನ್ನು ಆರಿಸಬೇಕು. ಈ ದಿಕ್ಕುಗಳಲ್ಲಿ ತುಳಸಿ ಗಿಡವನ್ನು ನೆಟ್ಟರೆ ಮನೆ ಪಾಸಿಟಿವ್ ಎನರ್ಜಿಯಿಂದ ಕೂಡಿರುತ್ತೆ. ಇದಲ್ಲದೆ ಈಶಾನ್ಯದಲ್ಲಿ ತುಳಸಿ ಗಿಡವನ್ನು ನೆಡಬಹುದು. ಆದರೆ ತುಳಸಿ ಗಿಡವನ್ನು ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿನಲ್ಲಿ ನೆಡಬಾರ್ದು. ನೋಡಿದ್ರಲ್ವಾ, ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ನೆಡಬೇಕು, ಹಾಗೆ ಯಾವ ದಿನ ತುಳಸಿ ದಳಗಳನ್ನು ಕೀಳಬಾರ್ದು, ಯಾವ ದಿನ ತುಳಸಿ ಗಿಡವನ್ನು ನೆಡಬೇಕು ಅಂತ ಮತ್ತೆ ನೆನಪಿರಲಿ. ಏಕಾದಶಿ ಹಾಗೆ ಭಾನುವಾರ ಈ ಎರಡೂ ದಿನಗಳಲ್ಲಿ ತುಳಸಿ ದಳಗಳನ್ನು ಕೀಳಬಾರ್ದು. ಹಾಗೆ ಅವತ್ತಿನ ದಿವಸ ನೀರನ್ನು ಸಹ ತುಳಸಿ ಗಿಡಕ್ಕೆ ಹಾಕಬಾರ್ದು. ಇಷ್ಟು ದಿನ ಗೊತ್ತಿಲ್ಲದೆ ಈ ತಪ್ಪು ಮಾಡ್ತಿರ್ತೀರಾ, ಹಾಗೆ ಮಾಡ್ತಾನೂ ಇರ್ತೀರ. ಈ ವಿಡಿಯೋ ನೋಡಿದ್ಮೇಲೆ ಈ ತಪ್ಪುಗಳನ್ನು ಮಾಡಲ್ಲ ಅಂತ ಭಾವಿಸ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much.